ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಈ ಕುರಿತು ನಗರಸಭೆ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸುಕಾಲಪೇಟೆಯಲ್ಲಿ ಖರೀದಿ ಮಾಡಿದ ಜಾಗ ಹಳ್ಳದಲ್ಲಿ ಇದೆ ಎಂದು ಕೆಲವರು ತಕರಾರು ಮಾಡಿದ್ದರು. ಹಳ್ಳದ ದಂಡೆ ಅಥವಾ ಪಕ್ಕದಲ್ಲಿ ಉಪ್ಪಾರವಾಡಿ, ಕಸಬವಾಡಿ, ಕೋಟೆ, ಜನತಾ ಕಾಲೋನಿ ಹಾಗೂ ಸುಕಾಲಪೇಟೆಯ ಗುರುವಿನ ಮಠ ಇದ್ದು, ಇದರ ಪಕ್ಕದಲ್ಲೇ ಜಾಗವನ್ನು ಖರೀದಿ ಮಾಡಲಾಗಿದೆ. ತಡೆಗೋಡೆ ನಿರ್ಮಿಸಿ ವಾಸಿಸಬಹುದು ಎಂದು ಅಂದಿನ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ವರದಿ ಬಂದಿದೆ. ಈಗ ತಂತ್ರಜ್ಞಾನ ಇನ್ನೂ ಮುಂದುವರೆದಿದ್ದು, ಅಂತಹ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ತಡೆಗೋಡೆ ನಿರ್ಮಿಸಿ ಜನತೆಗೆ ಜಾಗ ಕೊಡಲಾಗುವುದು ಎಂದು ತಿಳಿಸಿದರು. ಬಪ್ಪೂರು ರಸ್ತೆಯಲ್ಲಿ ಎರಡು ಸಾವಿರದ ಹದಿನಾರು ನಿವೇಶನಗಳನ್ನು ನಿರ್ಮಿಸುವ ಜೊತೆಗೆ ಸುಕಾಲಪೇಟೆಯಲ್ಲಿ ಮುನ್ನೂರ ನಲವತ್ತಾರು, ಏಳು ರಾಗಿ ಕ್ಯಾಂಪಿನಲ್ಲಿ ಎರಡ್ನೂರ ನಲವತ್ಮೂರು ನಿವೇಶನಗಳನ್ನು ನಿರ್ಮಿಸಲಾಗುವುದು. ಉಳಿದಂತೆ ಏಳು ರಾಗಿ ಕ್ಯಾಂಪಿನಲ್ಲಿ ಇನ್ನು ಏಳು ಎಕರೆ ಭೂಮಿ ಉಳಿದಿದ್ದು, ಅಲ್ಲಿ ಇನ್ನುಳಿದ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುವುದು ಎಂದು ಹೇಳಿದರು.
ಸಭೆಯನ್ನು ನಡೆಸಿ ಇಂದಿನ ಸಭೆಯಲ್ಲಿ ಆಗಿರ್ತಕ್ಕಂಥ ಪಾಲನಾ ವರದಿಯನ್ನು ಮಂಡನೆ ಮಾಡಿ ಅದಕ್ಕೆ ಒಪ್ಪಿಗೆ ತಗೊಂಡು ಕೆಲವು ತೀರ್ಮಾನವನ್ನು ತೆಗೆದುಕೊಂಡಿದೆ. ಒಟ್ಟು ಸಿಂಧನೂರು ಪಟ್ಟಣದಲ್ಲಿ ಐದು ಸಾವಿರದ ಆರುನೂರು ಚಿಲ್ಲರ ಅರ್ಜಿಗಳನ್ನು ನಗರಸಭೆಗೆ ಬಂದಿರುತ್ತವೆ. ಅಂದರೆ ಮನೆ ಇರಲಾರ್ದವರು ಮತ್ತು ಪ್ಲಾಟ್ಗಳಿರಲಾರ್ದು ಕಡು ಬಡವರು. ಹಿಂದಿನ ಅನೇಕ ಸಭೆಗಳಲ್ಲಿ ಈ ವಿಷಯಗಳು ಚರ್ಚೆ ಆಗಿ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ತಯಾರು ಮಾಡಿ ಅನ್ನುವ ಒಂದು ಸೂಚನೆಯನ್ನು ಕೂಡ ಹಿಂದೆ ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಮಾಡಿದ ಪ್ರಕಾರ ಆ ಪಟ್ಟಿಯನ್ನು ತಯಾರಿಸಿ ಮೂರು ಸಾವಿರದ ಎಂಟುನೂರು ಚಿಲ್ಲರೆ ಅಂದಾಜು ಆಹಾರ ಫಲಾನುಭವಿಗಳ ಒಂದು ಪಟ್ಟಿ ನಗರಸಭೆಯಲ್ಲಿ ಇದೆ.
ಈಗ ಇಲ್ಲಿ ಇವತ್ತು ಪ್ರಮುಖವಾಗಿ ಮೂರು ಭೂಮಿಗಳಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಒಂದನೇದು ಜೋಡ್ರಾಗಿಯಲ್ಲಿ, ಎರಡನೇದು ಸುಕಾಲ್ಪೇಟೆ. ಜೋಡ್ರಾಗಿಯಲ್ಲಿ ಸರ್ವೆ ನಂಬರ್ ನೂರ ಎಪ್ಪತ್ತೈದು ಅಲ್ಲ ಹದಿನೇಳು, ಸರ್ವೆ ನಂಬರ್ ಹದಿನೇಳು, ಒಟ್ಟು ಹದಿನೆಂಟು ಹದಿನೆಂಟು ಎಕರೆ ಒಟ್ಟು.
ಹದಿನೇಳು ಹದಿನೆಂಟು ಎಕರೆ.
ಸುಕಾಲ್ಪೇಟೆಯಲ್ಲಿ ಸರ್ವೆ ನಂಬರ್ ಆರುನೂರ ಇಪ್ಪತ್ತಾರು, ಹನ್ನೊಂದು ಎಕರೆ. ಇನ್ನೂ ಒಂದು ನಮ್ಮ ಬೊಪ್ಪೂರು ರೋಡ್ಗೆ ಸರ್ವೆ ನಂಬರ್ ನಲವತ್ನಾಲ್ಕು, ಹದಿನೆಂಟು ಎಕರೆ. ಇಷ್ಟು ಈ ಆಶ್ರಯ ಸಮಿತಿ ಮುಂದೆ ಇರತಕ್ಕಂಥ ಖರೀದಿ ಮಾಡಿರ್ತಕ್ಕಂಥ ಭೂಮಿ. ಉಳಿದಿರ್ತಕ್ಕಂಥ ಹನ್ನೊಂದು ಎಕರೆಯಲ್ಲಿ ನಾನ್ನೂರ ನಲವತ್ತು ಸೈಟ್ಗಳನ್ನು ಹಂಚಿಕೆ ಮಾಡಬೇಕಾಗಿತ್ತು. ಅದರಲ್ಲಿ ಮುನ್ನೂರ ಎಂಬತ್ತೊಂದು ಹಂಚಿಕೆ ಕೊಟ್ಟಾಗ, ಹಂಚಿಕೆ ಮಾಡಿ ಕೊಟ್ಟ ಮೇಲೆ ಅದರ ಮೇಲೆ ಕೆಲವು ಅಲಿಗೇಷನ್ ಆದವು. ಇಲ್ಲ ಓವರ್ಲ್ಯಾಪ್ ಆಗಿ ಕೆಲವು ಜನರಿಗೆ ಎರಡೆರಡು ಸೈಟ್ಗಳಿದ್ದಾವೆ, ಮನೆ ಇದ್ದಾವೆ, ಮನೆ ಇದ್ದವ್ರಿಗೆ ಕೊಟ್ಟೈತೆ, ಪ್ಲಾಟ್ಗಳು ಇದ್ದವ್ರಿಗೆ ಪ್ಲಾಟ್ಗಳು ಇದ್ದವ್ರಿಗೆ ಕೊಟ್ಟೈತೆ ಎಂಬ ಅಲಿಗೇಷನ್ ಆಗಿ ಲೋಕಾಯುಕ್ತರಿಗೆ ರೆಫರ್ ಆಗಿ ಲೋಕಾಯುಕ್ತರು ತನಿಖೆ ಮಾಡಿ. ಇನ್ನು ಎರಡನೇದು ಸುಕಾಲ್ಪೇಟೆಯಲ್ಲಿ ಇರ್ತಕ್ಕಂಥ ಭೂಮಿ ಹನ್ನೊಂದು ಎಕರೆ ಆರುನೂರ ಇಪ್ಪತ್ತಾರು, ಅದರಲ್ಲಿ ಮುನ್ನೂರ ನಲವತ್ತು ಆರು ಜನರಿಗೆ ಹನ್ನೊಂದು ಎಕರೆಯಲ್ಲಿ ಕೊಡಬಹುದು. ಬಟ್ ಅಲ್ಲಿಂದ ಭೂಮಿ ಖರೀದಿ ಮಾಡಬೇಕಾದ್ರೆ ಬಹಳಷ್ಟು ಚರ್ಚೆ ಆಗಿದೆ ಮತ್ತು ಇದರಲ್ಲಿ ಈ ಭೂಮಿ ಯೋಗ್ಯ ಅಲ್ಲ, ಹಳ್ಳದ ಪಕ್ಕದಲ್ಲೇ ಇದೆ ಎಂಬ ಅಲಿಗೇಷನ್ಗಳು ಕೂಡ ಆಗಿದ್ದವು. ಮೊದಲು ಭೂಮಿ ಖರೀದಿ ಮಾಡಬೇಕಾದ್ರೆ ಇವೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಸಿಂಧನೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಭೂಮಿ ಎಲ್ಲೂ ಸಿಗಂಗೆ ಇಲ್ಲ, ಎಲ್ಲೂ ಸಿಗಂಗೆ ಇಲ್ಲ. ಅಷ್ಟು ಕಡಿಮೆ ಬೆಲೆಗೆ ಆ ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಅದರ ಜೊತೆಗೆ ಹಳ್ಳದ ಪಕ್ಕದಲ್ಲಿನೇ ನೂರಾರು ವರ್ಷಗಳ ಹಿಂದೆ ನಮ್ಮ ಉಪ್ಪರ್ವಾಡಿ ವಾರ್ಡ್ ಇದೆ, ಅದರ ಕೆಳಗಡೆ ಪಟೇಲ್ವಾಡಿ ಇದೆ, ಅದರ ಕೆಳಗಡೆ ವಾರ್ಡ್ ನಂಬರ್ ಒಂದಿದೆ, ಅದರ ಕೆಳಗಡೆ ಕೋಟೆ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಇದೆ, ಅದರ ಕೆಳಗಡೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಸುಕಾಲ್ಪೇಟೆ ವಾರ್ಡ್ಗಳಿದೆ. ಹಳ್ಳದ ಪಕ್ಕದಲ್ಲೇನೆ, ಅದರ ಪಕ್ಕದಲ್ಲೇನೆ ಈ ಜಾಗ ಇದೆ. ಸುಕಾಲ್ಪೇಟೆ ಏನು ಗುರುವಿನವರ ಮಠ ಇದೆ, ಅದರ ಪಕ್ಕದಲ್ಲೇನೆ ಹನ್ನೊಂದು ಎಕರೆ ಜಾಗ ಇದೆ. ಇವೆಲ್ಲವುಗಳನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ನೋಡಿಕೊಂಡು ನೋಡಿ ನೋಡಿರ್ಬೋದು. ಸುಮಾರು ಹತ್ತು ಫೀಟ್ ತಡೆಗೋಡೆ ಕಟ್ಟಿ ಒಂದ್ಸಲ ತೊಂಬತ್ತೆರಡರಲ್ಲಿ ಬಟ್ ಅದೇ ರೀತಿ ತಡೆಗೋಡೆ ಕಟ್ಟಿ ಈ ಭೂಮಿಯನ್ನು ಖರೀದಿ ಮಾಡಿ ಹನ್ನೊಂದು ಎಕರೆ ಪ್ಲಾಟ್ ಮಾಡಬೇಕು ಎಂಬ ವಿಚಾರಗಳು ಇಟ್ಕೊಂಡು ಭೂಮಿ ಖರೀದಿ ಮಾಡಿದ್ದೈತೆ. ಆ ಭೂಮಿ ಖರೀದಿ ಮಾಡಬೇಕಾದ್ರೂ ಕೂಡ ಇಲ್ಲ ಇದು ಯೋಗ್ಯ ಐತು ಅಲ್ಲ ಎಂಬ ವಿಚಾರಗಳನ್ನು ಪರಿಶೀಲನೆ ಮಾಡಿ ತಹಸೀಲ್ದಾರ್ ರಿಪೋರ್ಟ್ ತಗೊಂಡು ಜಿಲ್ಲಾಧಿಕಾರಿಗಳು ಒಂದು ಸೂಚನೆ ಕೊಟ್ಟಿದ್ದರು ತಹಸೀಲ್ದಾರ್. ಆ ಸೂಚನೆ ಪ್ರಕಾರ ತಹಸೀಲ್ದಾರು ವಿಸಿಟ್ ಮಾಡಿ ತಡೆಗೋಡೆ ಕಟ್ಟಿ ಪ್ಲಾಟ್ಗಳನ್ನು ಕೊಡಬಹುದು, ಇಷ್ಟು ಕಡಿಮೆ ರೇಟ್ನಲ್ಲಿ ಭೂಮಿ ಎಲ್ಲೂ ಸಿಗಂಗಿಲ್ಲ ಎಂಬ ಒಂದು ವರದಿಯ ಆಧಾರದ ಮೇಲೆ ಆ ಭೂಮಿಯನ್ನು ಖರೀದಿ ಮಾಡಿದ್ದಾಗಿದೆ. ಇವತ್ತು ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಅಂದಾಜು ಆ ತಡೆಗೋಡೆಗೆ ಒಂದು ಎಸ್ಟಿಮೇಟ್ ಕೂಡ ಮಾಡಲಾಗಿದೆ ಹಿಂದೆ ಆಶ್ರಯ ಸಮಿತಿ ನಿರ್ಧಾರ ಮಾಡಿ ಅದು ಇಂಪ್ಲಿಮೆಂಟ್ ಮಾಡಬೇಕು, ಇನ್ನು ಇಂಪ್ಲಿಮೆಂಟ್ ಆಗಿಲ್ಲ. ಈಗ ಲೇಟೆಸ್ಟ್ ಡಿ ಎಸ್ ಆರ್ ಪ್ರಕಾರ ಇನ್ನೊಂದು ಐವತ್ತು ಲಕ್ಷ ಅಂದಾಜು ಹೆಚ್ಚಾಗ್ಬೋದು ರೇಟ್. ಆ ತಡೆಗೋಡೆ ಕಟ್ಟಿ ಪ್ಲಸ್ ಇವೆಲ್ಲ ಇದಾದ್ಮೇಲೆ ಮುನ್ನೂರ ನಲವತ್ತಾರು ಸೈಟ್ಗಳು ಲೇಔಟ್ಗಳು ಇಲ್ಲಿ ಮುನ್ನೂರ ಏಳರಾಗಿಯಲ್ಲಿ ಇನ್ನೂರ ನಲವತ್ತ್ಮೂರು ಜನರಿಗೆ, ಮುನ್ನೂರ ನಲವತ್ತಾರು ಜನರಿಗೆ ಸುಕಾಲ್ಪೇಟೆ ಸರ್ವೆ ನಂಬರ್ ಆರುನೂರ ಇಪ್ಪತ್ತಾರರಲ್ಲಿ ಮತ್ತು ಹದಿನೆಂಟು ಎಕರೆ ಭೂಮಿಯನ್ನು ಜಿ ಪ್ಲಸ್ ಟು ಮನೆ ಅದರದ್ದು ಈಗಾಗಲೇ ಡಿ ಪಿ ಆರ್ ಆಗಿ ಎರಡು ಸಾವಿರದ ಹದಿನಾರು ಮನೆ, ಅದರ ಕಾಸ್ಟ್ ಬಂದು ನೂರ ಎಂಟೊಂಬತ್ತು ಕೋಟಿ, ನೂರ ಎಂಟೊಂಬತ್ತು ಕೋಟಿ ಅಂದರೆ ಎರಡು ಸಾವಿರದ ಹದಿನಾರು ಎಜುಕೇಶನ್ ಇವೆಲ್ಲ ಸೇರಿಸಿ ಇದಕ್ಕೊಂದು ಡಿ ಪಿ ಆರ್ ರೆಡಿ ಮಾಡಿ ಸ್ಲಮ್ ಬೋರ್ಡ್ಗೆ ಹದಿನೆಂಟು ಎಕರೆ ಈಗಾಗಲೇ ಸ್ಲಮ್ ಬೋರ್ಡ್ಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ವಿ ಲ್ಯಾಂಡ್. ಹಿಂದಿನ ಇದರ ಅವಧಿಯಲ್ಲಿನೇ ಅದನ್ನು ಹ್ಯಾಂಡ್ ಓವರ್ ಮಾಡಿ ನಾಡಗೌಡರಿದ್ದಂಥ ಸಂದರ್ಭದಲ್ಲಿ, ಸಾರಿ ನಾಡಗೌಡರಿದ್ದಂಥ ಸಂದರ್ಭದಲ್ಲಿ, ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸ್ಲಮ್ ಬೋರ್ಡಿಗೆ ಹನ್ನೊಂದು ಎಕರೆ, ಉಳಿದದ್ದು ಏಳು ಎಕರೆ ಪ್ಲಾಟ್ ಏನು ಮಾಡಬೇಕಂತ ಇದು ಮಾಡಿದ್ರು. ಬಟ್ ಪುನಃ ಈಗ ನಾನು ಆಯ್ಕೆ ಆದಮೇಲೆ ಅದನ್ನು ಕಂಡೀಷನನ್ನು ಹಾಕಿ ಭೂಮಿ ಖರೀದಿ ಮಾಡಿದ್ವಿ. ರಾಜೀವ್ ಗಾಂಧಿ ವಸತಿ ನಿಗಮದ ಏನು ಕಂಡೀಷನ್ ಏನಿತ್ತು, ಹದಿನೆಂಟು ಎಕರೆ ಭೂಮಿಯಲ್ಲಿ ಜಿ ಪ್ಲಸ್ ಟು ಮನೆಗಳು ನಿರ್ಮಾಣನೇ ನಿರ್ಮಾಣ ಮಾಡೇನೆ ಮಾಡೋಕ್ಕೋಸ್ಕರನೇ ಆ ಭೂಮಿ ಖರೀದಿ ಮಾಡಿದ್ದು, ಕಂಡೀಷನ್ ಹಾಕಿ ಭೂಮಿ ಖರೀದಿ ಮಾಡಿದ್ರು. ಇವರೇನೋ ಸ್ವಲ್ಪ ಬದಲಾವಣೆ ಮಾಡ್ಬೇಕಂತ ಮಾಡಿದ್ರು, ಬಟ್ ಸರ್ಕಾರ ಮಟ್ಟದಲ್ಲಿ ಅದು ಬದಲಾವಣೆ ಆಗಿಲ್ಲ. ಅದಾದ ನಂತರ ಪುನಃ ರಿವೈಸ್ ಮಾಡಿ ಅವ್ರು ಸ್ಲಮ್ ಬೋರ್ಡ್ನವ್ರನ್ನ ಕರೆಸಿ ಆ ಭೂಮಿ ಹದಿನೆಂಟು ಎಕರೆ ಹ್ಯಾಂಡ್ ಓವರ್ ಮಾಡಿ ಸಂಪೂರ್ಣವಾಗಿ ಹದಿನೆಂಟು ಎಕರೆ ಲ್ಯಾಂಡನ್ನು ಸ್ಲಮ್ ಬೋರ್ಡ್ಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೆ ನಗರಸಭೆಯಿಂದ ಹ್ಯಾಂಡ್ ಓವರ್. ಇನ್ನೂರ ಹದಿನಾರು ಮನೆಗಳು ಕುಂದಿರ್ತಾವೆ ಅದರಲ್ಲಿ as per D P R ಪ್ರಕಾರ. ಅದ್ರ ಕಾಸ್ಟ್ ಬಂದು ಮನೆಗಳ ಕಾಸ್ಟು, ಕುಡಿಯುವ ನೀರಿನ ಯೋಜನೆ, ಎಲೆಕ್ಟ್ರಿಫಿಕೇಷನ್, ಯು ಜಿ ಡಿ, ಆಮೇಲೆ ಚರಂಡಿ ಮತ್ತು ರಸ್ತೆ ಇವೆಲ್ಲವೂ ಸೇರಿಸಿ ಹದಿನೆಂಟು ಎಕರೆಯಲ್ಲಿ ನೂರ ಎಂಟೊಂಬತ್ತು ಕೋಟಿ ಅಂದಾಜು ರೂಪಾಯಿಗಳು ಒಂದು ಡಿ ಪಿ ಆರ್ ರೆಡಿ ಮಾಡಿ ಸ್ಲಮ್ ಬೋರ್ಡ್ ಮುಖಾಂತರ ಸ್ಲಮ್ ಬೋರ್ಡ್ಗೆ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗುಲ್ಬರ್ಗದವರು ಸಬ್ಮಿಟ್ ಮಾಡಿದ್ದಾರೆ.
ಈ ವೇಳೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ಇದ್ದರು.